Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಈಗ ಏನು ಯೋಚನೆ ಮಾಡ್ತಿದ್ದಾರೆ, ಜೊತೆಗೆ ಏನು ಹೇಳಬೇಕು ಅಂತಿದ್ದಾರೆ, ಹಿ ಆರ್ she ನಿಮ್ಮ ಹತ್ರ ಏನು ಕಮ್ಯುನಿಕೇಷನ್ ಮಾಡೋದಕ್ಕೆ ಇಷ್ಟಪಡ್ತಿದ್ದಾರೆ, ಏನು ಹೇಳ್ಕೋಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಬೇಗ ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಇರೋರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನಿಮ್ಮ ಪರ್ಸನ್ ಹೆಸರನ್ನ ನೆನಪಿಸ್ಕೋತಾ ಇರಿ. ಮನಸ್ಸಲ್ಲಿ 3 ಟೈಮ್ಸ್ ಅವ್ರ ಹೆಸರನ್ನ ಹೇಳ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ. ಮತ್ತು ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Let us start. Thank you, thank you so much universe, angels. Okay, ನನಗಿಲ್ಲಿ ಥ್ರೋಟ್ ಇನ್ಫೆಕ್ಷನ್ ಚಾನಲ್ ಆಗ್ತಾ ಇದೆ. ಗೊತ್ತಿಲ್ಲ, ಇದು ಥ್ರೋಟ್ ಇನ್ಫೆಕ್ಷನ್ ನಿಮಗಾಗಿರ್ಬೋದು ಅಥವಾ ನಿಮ್ಮ ಪರ್ಸನಿಗಾಗಿರಬಹುದು. ತುಂಬ ಒಂಥರ ಗಂಟ್ಲು ಕೆರೆಸೋವಂಥದ್ದು ಅಥವಾ ಕಫ ಬರುವಂಥದ್ದು, ಕೆಮ್ಮು, ಈ ಥರದ್ದು I am channelling because ಇದು ಥ್ರೋಟ್ ಚಕ್ರ ಅಂದರೆ ಬ್ಲೂ ಕಲರ್ ಕ್ಯಾಂಡಲ್ನೇ ನಾನು ತೊಗೊಂಡಿದ್ದೀನಿ. ಇದು ನನಗೆ ಚಾನಲ್ ಆಗಿದ್ದು. ಜೊತೆಗೆ ಈ ವ್ಯಕ್ತಿ ಇತ್ತೀಚೆಗೆ ತುಂಬ ಸತಿ ಹೇಳ್ತಾ ಇದ್ದಾರೆ, ನಾನು ಸ್ವಲ್ಪ ಪ್ರಾಬ್ಲಮಲ್ಲಿದ್ದೀನಿ, ನಾನು ಸರಿ ಮಾಡ್ಕೊತೀನಿ ಅಂತ. ನಿಮಗೆ ಅನ್ನಿಸ್ತಾ ಇದೆ, ನನ್ನ ಹತ್ರ ಇವರು ಸರಿಯಾಗಿ ಮಾತಾಡ್ತಾ ಇಲ್ಲ, ನನ್ನ ಹತ್ರ ಮಾತಾಡೋದಕ್ಕೆ ಇವರಿಗೆ ಮಾತಿಲ್ಲ, ಇವರು ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ನೀವು ಅನ್ಕೋತಾ ಇದ್ದೀರಾ. ಬಟ್ ಈ ವ್ಯಕ್ತಿಗೆ ಅವರ ಜೀವನದಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ನಡೀತಾ ಇದೆ. ಜೊತೆಗೆ ಇಲ್ಲಿ ಯಾರ್ಯಾರು ಮಾತು ಬಿಟ್ಟಿದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗ್ತಾ ಇದೆ. ಅಂದರೆ ನೀವು ಮಾತಾಡುವಾಗ ಎಷ್ಟು ಅವರು ನಿಮಗೆ ಬೈದಿದ್ರು ಅಥವಾ ನಿಮ್ಮ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರು, ಈಗ ನೀವು ಮಾತಾಡ್ತಾ ಇಲ್ಲ ಅಂತ ಗೊತ್ತಾದ ಮೇಲೆ ಅವ್ರಿಗೊಂಥರ ತುಂಬ ಏನೋ ದೊಡ್ಡ ಒಂದು ಇದನ್ನು ನಾನು ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋಂಥಷ್ಟು ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ. ನೀವು ಅಥವಾ ಅವರಿಬ್ಬರಲ್ಲಿ ಯಾರೊಬ್ಬರು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀರಾ, ಗೌರ್ಮೆಂಟ್ ಜಾಬ್ಗೆ ಸ್ಟಡಿ ಮಾಡ್ತಾ ಇದ್ದೀರಾ. ಜೊತೆಗೆ ಆ ವ್ಯಕ್ತಿ ಹೇಳ್ತಾ ಇರೋವಂಥದ್ದು, ಈಗ ಸದ್ಯಕ್ಕೆ ನಾನು ಕೆರಿಯರಲ್ಲಿ ತುಂಬಾ ಮುಂದುವರಿಬೇಕಂತಿದ್ದೀನಿ, ಕೆರಿಯರಲ್ಲಿ ನಾನು ಡೆವಲಪ್ ಆಗಬೇಕು ಅಂತಿದ್ದೀನಿ, ಸೊ ನನ್ನ ಡಿಸ್ಟರ್ಬ್ ಮಾಡಬೇಡ ಅನ್ನುವಂಥದ್ದು. ಮೇ ಬಿ ಇಲ್ಲೇನಾದರೂ ಥಿಯೇಟರ್ ಆ್ಯಕ್ಟರ್ಸ್, ಆ್ಯಕ್ಟಿಂಗ್ ಫೀಲ್ಡ್ ಅಥವಾ ನೀವೇನಾದರೂ ರೀಲ್ಸು ಯೂಟ್ಯೂಬ್ ಮಾಡುವಂಥವ್ರು ಇದ್ದರೆ ಸೊ ನಿಮ್ಮ ಕೆಲಸದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರುವಂಥದ್ದು. ಹಾಗಾಗಿ ಈ ವ್ಯಕ್ತಿನೂ ಹೇಳ್ತಾ ಇದ್ದಾರೆ, ನೀನು ಆ ಕೆಲಸ ಬಿಟ್ಬಿಡು ಅಥವಾ ನೀನು ಹೋಗಬೇಡ ಅನ್ನುವಂಥದ್ದು. ಒಂದು ಕಡೆ ನಿಮಗೆ ಕೆಲಸ ಬಿಡೋದಕ್ಕೆ ಇಷ್ಟ ಇಲ್ಲ. ಮತ್ತು ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ಇಂಪಾರ್ಟೆಂಟಾ ಕೆಲಸ ಇಂಪಾರ್ಟೆಂಟಾ? ಆಮೇಲೆ ದೂರ ಇರ್ಬೋದು ಮನೆ, ಅಥವಾ ಕೆಲಸಕ್ಕೆ ಹೋಗೋದೇ ತೊಂದರೆ ಆಗ್ತಿದೆ ನಿಮಗೆ ಯಾವುದೋ ಒಂದು ಕಾರಣದಿಂದ. ಸೊ ಈ ವ್ಯಕ್ತಿ ಸಪೋರ್ಟಿವ್ ಆಗಿ ಹೇಳೋ ಬದಲು ನೀನು ಕೆಲಸ ಬಿಟ್ಬಿಡು ಅಂತ ಹೇಳ್ತಾ ಇದ್ದಾರೆ. ಈ ವ್ಯಕ್ತಿ ಇನ್ನೂ ಒಂದು ಹೇಳ್ತಾ ಇರುವಂಥದ್ದು, ಯಾವುದೋ ಒಂದು ಫ್ರೆಂಡ್ ಜೊತೆಗೆ ನೀವು ಎಲ್ಲ ವಿಷಯಗಳನ್ನು ಶೇರ್ ಮಾಡ್ತೀರಾ. ಸೊ ಅದನ್ನು ಅವ್ರು ತುಂಬ ಸತಿ ಹೇಳಿದ್ದಾರೆ, ನೀನು ಯಾವ ವಿಷಯನೂ ಶೇರ್ ಮಾಡಬೇಡ, ಸೊ ಎಲ್ಲರೂ ಒಳ್ಳೆಯವರಲ್ಲ ಅಂತ. ಆದರೂ ಆ ವ್ಯಕ್ತಿ, ಆ ಫ್ರೆಂಡ್ ಜೊತೆಗೆ ನೀವು ಇನ್ನೂ ಕಾಂಟ್ಯಾಕ್ಟ್ ಅಥವಾ ಮಾತಾಡ್ತಾ ಇದ್ದೀರಾ. ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ಸೊ ಆ ವ್ಯಕ್ತಿಗೆ ಇದು ಇಷ್ಟ ಆಗ್ತಾ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಸೊ ಸ್ಟಾಪ್ ಟಾಕಿಂಗ್ ಅಂತ, ಅವ್ರ ಜೊತೆಗೆ ಮಾತಾಡಬೇಡ ಅಂತ ಹೇಳ್ತಾ ಇರುವಂಥದ್ದು. ಇತ್ತೀಚೆಗೆ ನೀವು ಮತ್ತು ನಿಮ್ಮ ಪರ್ಸನ್ ಏನೋ ಒಂದು ಪ್ಲ್ಯಾನ್ ಮಾಡಿದ್ದೀರಾ, ಅಂದರೆ ಯಾರಿಗಾದ್ರೂ ಸಹಾಯ ಮಾಡಬೇಕು, ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು. ಇದು ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೇ ಆಗಿರಬಹುದು ಅಥವಾ ಫ್ಯಾಮಿಲಿ ಮೆಂಬರ್ಸಿಗೆ ಆಗಿರಬಹುದು. ಏನೋ ಅವರಿಗೊಂದು ಕಷ್ಟ ಅಂತ ಬಂದಿದೆ, ಸೊ ನಾವಿಬ್ಬರು ಏನಾದರೂ ಸಹಾಯ ಮಾಡೋಣ ಅನ್ನೋಂಥ ರೀತಿಯಲ್ಲಿ ನೀವಿಬ್ಬರು ಡಿಸ್ಕಸ್ ಮಾಡಿರೋವಂಥದ್ದಿದೆ. ಎಸ್, ಅವರು ಹನುಮಂತನ ಆರಾಧನೆ ಮಾಡ್ತಾರೆ ಅನ್ಸತ್ತೆ, ಆಂಜನೇಯನ ಭಕ್ತರು, ಅದು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಅವರಿಗೆ ಅನ್ನಿಸ್ತಾ ಇರುವಂಥದ್ದು, ಯಾಕೋ ನನ್ನ ಫೈನಾನ್ಷಿಯಲ್ ಸ್ಟಕ್ ಆಗಿದೆ, ನಾನೇನು ಮಾಡಿದ್ರೂ ಸಕ್ಸಸ್ ಸಿಗ್ತಾ ಇಲ್ಲ, ಸೇವಿಂಗ್ಸ್ ಆಗ್ತಾ ಇಲ್ಲ, ಸೊ ನನ್ನ ಕನಸನ್ನ ನನಸು ಮಾಡ್ಕೊಳಕ್ಕಾಗ್ತಿಲ್ಲ ಅಂತ. ಆದರೆ ನೀವು ಹೇಳೋವಂಥ ಧೈರ್ಯ, ನೀವು ಕೊಡುವಂತಹ ಸಪೋರ್ಟ್ ಅವರಿಗೆ ತುಂಬಾ ಇಷ್ಟ. ಅವ್ರು ಹೇಳ್ತಾರೆ, ನಿನ್ನ ಸಪೋರ್ಟಿಂದನೇ ನಾನು ಇಷ್ಟು ದೂರ ಬಂದಿದ್ದೀನಿ, thank you for that ಅಂತ. ನಿಮ್ಮ ಪರ್ಸನ್ ತುಂಬ ಸತಿ ಅವರು ಮನಸ್ಸಲ್ಲಿ ಅಂದ್ಕೊಂಡಿರೋ ಮಾತಿದು. ಸೊ ಈ ವ್ಯಕ್ತಿ ಬಂದಾಗಿಂದ ನನ್ನ ಜೀವನದಲ್ಲಿ ತುಂಬ ಖುಷಿ, ಸಂತೋಷ ಸಿಕ್ಕಿದೆ. ಸೊ ಈ ವ್ಯಕ್ತಿ ಎಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೋತಾರೆ, ಈ ವ್ಯಕ್ತಿ ಇರಲಿಲ್ಲ ಅಂದರೆ ನನ್ನ ಜೀವನ ಏನಾಗ್ತಿತ್ತು ಅಂತ ಎಷ್ಟೋ ಸತಿ ಅವ್ರು ಅಂದ್ಕೊಂಡಿದ್ದಾರೆ. ಇಲ್ಲಿ ನೀವು ಅಥವಾ ಅವರು ಸ್ಪೈಸಿ ಜಾಸ್ತಿ ತಿನ್ನೋರು ಯಾರು ಇದರಲ್ಲಿ. ಸೊ ಈಗ ತುಂಬ ಸ್ಪೈಸಿ ತಿನ್ನೋವಂಥದ್ದು, ಸ್ಪೈಸಿ ತಿನ್ಬೇಕನ್ನುವಂಥದ್ದು ಅವರಿಗೆ ತುಂಬ ಏನಂತಾರೆ, ಇದು ಜಾಸ್ತಿ ಸ್ಪೈಸಿ ತಿನ್ನೋದು ಒಳ್ಳೆಯದಲ್ಲ. ಸೊ ನಾನಿಲ್ಲಿ ಹೇಳ್ತಾ ಇರೋದು ಮೇ ಬಿ ಅವರ ಮೂಡ್ ಸ್ವಿಂಗ್ಸಿಂದ ಅಥವಾ ಅವ್ರಿಗಾಗಿರೋ ಪ್ರಾಬ್ಲಮ್ಸಿಂದ ಅವರಿಗೆ ಜಾಸ್ತಿ ಸ್ಪೈಸಿ ತಿನ್ಬೇಕು ಅನ್ನಿಸ್ತಾ ಇದೆ. ಸ್ಪೈಸಿ ತಿನ್ನೋದ್ರಿಂದ ಹೊಟ್ಟೆ ಕೆಟ್ಟೋಗುತ್ತೆ ಅಥವಾ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ. So take care of that. Maybe ಅವ್ರು ನಿಮಗೆ ಹೇಳ್ತಾ ಇರ್ಬೋದು ಅಥವಾ ನೀವು ಅವ್ರಿಗೆ ಹೇಳ್ತಾ ಇರ್ಬೋದು, ಅಥವಾ ಡೈಲಿ ನಾನ್ ವೆಜ್ಜನ್ನೇ ತಿಂತಾ ಇರೋದು ಈ ಥರ.
ಇಲ್ಲಿ ಇಬ್ಬರಲ್ಲಿ ಒಬ್ಬರು ಜಿಮ್ಗೆ ಜಾಯಿನ್ ಆಗಿರುವಂಥದ್ದು, ಯೋಗ ಜಾಯಿನ್ ಆಗಿರುವಂಥದ್ದು, ಫಿಸಿಕಲ್ ಆ್ಯಕ್ಟಿವಿಟಿ ಬಗ್ಗೆ ನೀವು ಇನ್ವಾಲ್ವ್ ಆಗಿರೋದು. ಸೊ ಆ ವ್ಯಕ್ತಿ ನಿಮಗೆ ಮೇ ಬಿ ಹೇಳ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣ್ತಿದ್ಯಾ, ನೀನು ಇಂಪ್ರೂವ್ ಆಗ್ತಿದ್ಯಾ ಅಂತ. ಸೊ ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನಿಗೆ ಈಗ ಒಂದು ರೀತಿಯ ಎಮೋಷನ್ ಹೇಗಿದೆ ಅಂದರೆ, ನೀವು ಬೇಕು, ಫ್ಯಾಮಿಲಿನೂ ಬೇಕು, ಅವ್ರ ಕೆಲಸನೂ ಬೇಕು, ಬಟ್ ಟೈಮ್ ಸಾಕಾಗ್ತಾ ಇಲ್ಲ. ಅವ್ರು ತುಂಬ ಸತಿ ಹೇಳಿದ್ದಾರೆ, ನಾನು ಎಷ್ಟು ಪ್ರಯತ್ನ ಪಡ್ತೀನಿ ನಿನಗೆ ಟೈಮ್ ಕೊಡಬೇಕು ಅಂತ, ಬಟ್ ನನಗೆ ಟೈಮ್ ಸಾಕಾಗ್ತಿಲ್ಲ, I am sorry ಅಂತ. Because ಎಷ್ಟೋ ಪ್ಲ್ಯಾನ್ ಮಾಡ್ತೀರಾ ನೀವು ಮೀಟ್ ಆಗಬೇಕು ಅಂತ, ಅದು ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಮಕರ ರಾಶಿ, ಸಿಂಹ ರಾಶಿ, ಕರ್ಕಾಟಕ ರಾಶಿ, ಕುಂಭರಾಶಿ, ಮೇಷರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿಯವರು ಬರಬಹುದು. Letter Y, R, J, H, S, P, letter B, letter apt ಆಗಿ ಇದೆ. ನಿಮ್ಮ ಹೆಸರಲ್ಲಿ, ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಫಸ್ಟ್ ಲೆಟರ್ ಇದು ಬರ್ತಿರಬಹುದು. ಇತ್ತೀಚೆಗೆ ನೀವಿಬ್ಬರು ಶಾಪಿಂಗ್ ಹೋಗಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀರಾ, ಅಥವಾ ಶಾಪಿಂಗ್ ಮಾಡಿರಬಹುದು ರೀಸೆಂಟಾಗಿ, ಮತ್ತೆ ಶಾಪಿಂಗ್ ಹೋಗೋ ಪ್ಲ್ಯಾನಲ್ಲಿ ಇದ್ದೀರಾ, ಅಥವಾ ಟ್ರಾವೆಲ್ ಮಾಡೋ ಪ್ಲ್ಯಾನಲ್ಲಿ ಇದ್ದೀರಾ, ಅಥವಾ ಹೊಸ ಬೈಕ್ ಅಥವಾ ಕಾರ್ ತಗೊಳ್ಳುವಂಥ ಆಸೆ ನಿಮ್ಮ ಪರ್ಸನ್ಗಿದೆ ಅಥವಾ ನಿಮಗಿದೆ, ಅಥವಾ ಇಬ್ಬರಲ್ಲಿ ಯಾರೋ ಒಬ್ಬರು ಡ್ರೈವಿಂಗ್ ಕಲಿತಾ ಇದ್ದೀರಾ, ಬರುವಂಥ ದಿನಗಳಲ್ಲಿ ಕಾರ್ ಅಥವಾ ಬೈಕ್ನ ಪರ್ಚೇಸ್ ಮಾಡಬೇಕು ಅನ್ನುವಂಥದ್ದು ಇದೆ. ಮತ್ತು ನಿಮ್ಮ ಪರ್ಸನ್ ನಿಮ್ಗೆ ಹೇಳ್ತಾ ಇರೋವಂಥದ್ದು, please take care of your health. ಇದು ಎರಡು ಸತಿ ನಂಗೆ ಮೆಸೇಜ್ ಬಂತು. ಮೇ ಬಿ ನಿಮ್ಮ ಹೆಲ್ತ್ ಬಗ್ಗೆ ನೀವು ಕೇರ್ ತಗೋತಾ ಇಲ್ಲ ಅನ್ಸತ್ತೆ. ನಿಮ್ಮ ಪರ್ಸನ್ ಹೇಳ್ತಾ ಇರೋದು please take care of your health ಅಂತ. ಇದರಲ್ಲಿ ಮೆಂಟಲ್ ಹೆಲ್ತು ಬರುತ್ತೆ. ಮೇ ಬಿ ನೀವು ಅವ್ರನ್ನ ಡೌಟ್ ಪಡುವಂಥದ್ದು, ಪದೇ ಪದೇ ಕೇಳಿದ ಪ್ರಶ್ನೆ ಕೇಳೋವಂಥದ್ದು, ನೀನು ನನ್ನ ಜೊತೆಗಿರ್ತೀಯಾ ಕೊನೆವರೆಗೂ, because ಇಲ್ಲಿ ಕೆಲವೊಬ್ಬರು ಮ್ಯಾರೀಡು ಇದ್ದೀರಾ. ಸೊ ನಿಮ್ಗೆ ಎಲ್ಲೋ ಒಂದು ಕಡೆ ಭಯ ಇರುತ್ತೆ, ಈ ವ್ಯಕ್ತಿ ನನ್ನ ಬಿಟ್ಬಿಡ್ತಾರೆ ಮ್ಯಾರಿಡ್ ಆಗಿರೋದ್ರಿಂದ, ಈ ವ್ಯಕ್ತಿ ನನ್ನ ಜೊತೆಗೆ ಇರ್ತಾರೋ ಇಲ್ವೋ ಅಂತ. ಸೊ ಕೇಳಿದ ಪ್ರಶ್ನೆನೇ ಕೇಳ್ತಾ ಇರ್ತೀರಾ. ಹಾಗಾಗಿ ಆ ವ್ಯಕ್ತಿ ಇದನ್ನು ಸಹ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದಾರೆ, please take care of your health, ನಿಮ್ಮ ಹೆಲ್ತ್ನ ಗಮನ ಕೊಡಿ. ಇದು ಮೆಂಟಲ್ ಹೆಲ್ತು ಸಹ ಹೌದು. ಇಲ್ಲಿ ತುಂಬ ಅಳ್ತಾ ಇರೋದು ನೀವು, ನಿಮ್ಮ ಪರ್ಸನ್ ಅಲ್ಲ. ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ನಿಮಗೆ ತುಂಬ ಒಂಥರ ಓವರ್ ಎಮೋಷನ್ ಆಗುವಂಥದ್ದು. ಇನ್ನೇನು ಇವ್ರು ನನ್ನ ದೂರ ಮಾಡ್ಕೊಂಡು ಬಿಡ್ತಾರೆ ಅಥವಾ ನನ್ನ ಜೀವನದಿಂದ ದೂರ ಹೋಗಿಬಿಡ್ತಾರೆ, ಒಂದು ಸ್ವಲ್ಪ ಅವ್ರು ಮಾತಾಡಿಲ್ಲ ಅಥವಾ ಅವ್ರ ಕಡೆಯಿಂದ ಮೆಸೇಜ್ ಬಂದಿಲ್ಲ ಅಂದರೆ ನೀವು ತುಂಬ ಗಾಬರಿ ಆಗ್ತೀರಾ. ಎಷ್ಟೋ ಸತಿ ನಿಮ್ಮ ವ್ಯಕ್ತಿ ಹೇಳ್ತಾರೆ, ನೀನು ಇನ್ನೂ ಬದಲಾಗಬೇಕು, I mean ನೀನು ಇನ್ನೂ ಮೆಚ್ಯೂರ್ ಆಗಬೇಕು, ನೀನು ಯಾಕೋ ತುಂಬ ಚೈಲ್ಡಿಶ್ ಥರ ಆಡ್ತೀಯ ಅಂತ. ಆವಾಗೂ ನಿಮಗೆ ಬೇಜಾರಾಗತ್ತೆ. ಬಟ್ ಅವರು ಇದು ಒಂದು ಮೆಸೇಜ್ ಕೊಡ್ತಿದ್ದಾರೆ, ನೀನು ಸ್ವಲ್ಪ ಇನ್ನೂ ಮೆಚ್ಯೂರ್ ಆಗಬೇಕು ಅನ್ನೋಂಥ ಮೆಸೇಜ್ ಕೊಡ್ತಿದ್ದಾರೆ. ಆ ವ್ಯಕ್ತಿ ಎಷ್ಟೋ ಸತಿ ರೇಗುವಂಥದ್ದು ಅಥವಾ ಬೈಯೋ ಅಂಥದ್ದು ಇದೆ. ಅದಕ್ಕೆ ಅವರು ಸಾರಿ ಅಂತ ಕೇಳ್ತಿದ್ದಾರೆ. I am sorry, ನನಗೆ ಗೊತ್ತಿಲ್ಲದೆ ನಿಮಗೆ ಹರ್ಟ್ ಮಾಡಿದ್ದೀನಿ, ಬೇಜಾರು ಮಾಡಿದ್ದೀನಿ, ಮೇ ಬಿ ನನ್ನ ಟೆನ್ಷನ್ ಅಥವಾ ನನ್ನ ಒಂದು ಇದರಿಂದ ಆಗಿರುವಂಥದ್ದು, ಪ್ಲೀಸ್ ಫಾರ್ಗಿವ್ ಮೀ ಅನ್ನೋಂಥ ಮೆಸೇಜ್ ಸಹ ಹೇಳ್ತಾ ಇದ್ದಾರೆ. And I love you more. So ಇದು ಏನೇ ಪರಿಸ್ಥಿತಿ ಇರಲಿ, ನಾನು ನಿನ್ನ ಪ್ರೀತಿ ಮಾಡ್ತಾನೆ ಇರ್ತೀನಿ, ಯಾವಾಗಲೂ ನಾನು ನಿನ್ನ ಜೊತೆಗಿರ್ತೀನಿ ಅನ್ನುವಂಥ ಮೆಸೇಜ್ ಇದೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಲವ್ ಮೆಸೇಜಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.